ಪ್ರಿಯ ವೀಕ್ಷಕರೇ ನಮಸ್ಕಾರ, Ditta Guri ನ್ಯೂಸ್ಗೆ ಸ್ವಾಗತ. ನಾನು ಎ ಬಿ ಮುಂಡರಗಿ. ಬಾಗಲಕೋಟೆ ಜಿಲ್ಲೆ ಬೀಳಗಿ ನಗರದ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಆನೆ ಗವಿಯಲ್ಲಿ ಶ್ರೀ ಶಿವಲಿಂಗ ದೇವಸ್ಥಾನದ ದರ್ಶನ ಪಡೆದ ರಮೇಶ್ ಕೋಟಿ. ರಮೇಶ್ ಕೋಟಿ ಒಬ್ಬ ಕಲಾಕಾರ. ಇವರಿಗೆ ನಾನಾ ತರದ ಪಾತ್ರಗಳಲ್ಲಿ ವಿಡಿಯೋ ಮಾಡುವುದು ತುಂಬಾನೇ ಇಷ್ಟ. ನಾಟಕದ ಕತೆ, ಇತಿಹಾಸ, ಕಳ್ಳನಾಯಕ್ ಪಾತ್ರ ಇತ್ಯಾದಿ ಪಾತ್ರಗಳಲ್ಲಿ ಪಾತ್ರಧಾರರಾಗಿ ವಿಡಿಯೋಗಳನ್ನು ಮಾಡುತ್ತಾರೆ. ಇವರು ಸುಮಾರು ವರ್ಷಗಳಿಂದ ಶ್ರೀ ಸಿದ್ದೇಶ್ವರ ದೇವಸ್ಥಾನದಲ್ಲಿದ್ದ ಆನೆ ಗವಿಯಲ್ಲಿ ಹೋಗಿ ಬರುವನು ಪ್ಲಾನ್ ನಡೆಸಿದ್ದರು. ಸಾಕಷ್ಟು ಬಾರಿ ಗೆಳೆಯರೊಂದಿಗೆ ಹೋಗುವ ಪ್ಲಾನ್ ಕೂಡ ಮಾಡಿದ್ದರು. ಆದರೆ ಅವರ ಜೊತೆ ಯಾರೂ ಬರದ ಕಾರಣ ತಾವು ಒಬ್ಬರೇ ಹೋಗಿ ಶಿವನ ದರ್ಶನವನ್ನು ಪಡೆದು ಸಾರ್ವಜನಿಕರಿಗೆ ಮಾಹಿತಿ ತಿಳಿಸಿದ್ದಾರೆ. ಬನ್ನಿ ವೀಕ್ಷಕರೇ, ಅದು ಏನು ಎಂಬುದನ್ನು ನೋಡೋಣ. Ditta Guri news Bagalkot ವರದಿ ತೋಸಿ ಗಣಿ.
ಇದು ಶರಣು. ಒಲಿದು ಬಾ, ನಲಿದು ಬಾ, ಸವಿಸಲಾಪಕ್ಕೆ ಪಲ್ಲಂಗಕ್ಕೆ ಮದನ ಮಾಧವ ಮದಿಸೋಣ. ನಾಗವಲ್ಲಿ. ಧರಣಿ ಘರ ಘರನೆ ತಿರುಗಿದೆ ಧರಣಿ ನಿನ್ನ ನೋಡಿ ತರುಣಿ, ಲಲನಾಮಣಿ ಗಜಗಾಮಿನಿ. ಬಳುಕೋ ನಡೆಗೆ ಕೊಲುಕೋ ಜಡೆಗೆ, ತಲೆ ತಿರುಗಿದ ಧರೆ ದಿನ ತಿರುಗಿದೆ ಅಮಲಿನಲಿ. ನಾಗವಲ್ಲಿ. ಈ ಶೂರನು ನಿನ್ನಂದ ಕಿದು ಶರಣು. ಒಲಿದು ಬಾ, ನಲಿದು ಬಾ, ಸವಿಸಲಾಪಕ್ಕೆ ಪಲ್ಲಂಗಕ್ಕೆ ಮದನ ಮಾಧವ ಮದಿಸೋಣ. ನಾಗವಲ್ಲಿ. ಧರಣಿ ಘರ ಘರನೆ ತಿರುಗಿದೆ ಧರಣಿ ನಿನ್ನ ನೋಡಿ ತರುಣಿ, ಲಲನಾಮಣಿ ಗಜಗಾಮಿನಿ. ಬಳುಕೋ ನಡೆಗೆ ಕೊಲುಕೋ ಜಡೆಗೆ, ತಲೆ ತಿರುಗಿದ ಧರೆ ದಿನ ತಿರುಗಿದೆ ಅಮಲಿನಲಿ.
ನಮಸ್ಕಾರ ರೀ ಸರ.
ನಮಸ್ಕಾರ ಹೇಳ್ರಿ ಸರ್.
ಸರ ತಮ್ಮ ಹೆಸರು?
ನನ್ನ ಹೆಸರು ರಮೇಶ್ ಕೋಟಿ ಅಂತ ಹೇಳ್ರಿ.
ರಮೇಶ್ ಕೋಟಿ.
ರಮೇಶ್ ಕೋಟಿ, ಹ್ಞೂ ರೀ.
ಈಗ ಅಲ್ಲೇ ನಮ್ಮ ಸಿದ್ದೇಶ್ವರ ಗುಡಿಗೆ ಹೋಗಿದ್ರಲ್ಲ ಮೊನ್ನೆ, ರಾತ್ರಿ ಎಷ್ಟು ಗಂಟೆಗೆ ಹೋಗಿದ್ರಿ?
ಹ್ಞೂ ರೀ.
ರಾತ್ರಿ ಅಂದ್ರೆ ಇದು ಪ್ಲ್ಯಾನ್ ಮಾಡೇ ಒಂದು ವರ್ಷ ಮ್ಯಾಗ ಆತ್ರಿ ನಾನು.
ಹ್ಞೂ
ಅಂದ್ರೆ ಅಲ್ಲೇ ಒಟ್ಟಲ್ಲೇ ನೋಡ್ಬೇಕು ಅನ್ನೋ ಹವ್ಯಾಸ ನಮಗೆ. ಅಂದ್ರೆ ಒಂದು ಸಲ ನಾನು ಸಿದ್ದೇಶ್ವರ ಗುಡಿಗೆ ಹೋದಾಗ ಅಲ್ಲೇ ಒಂದು ಹದಿಮೂರು ಹದಿನಾಲ್ಕು ವರ್ಷದ ಹುಡುಗರೆಲ್ಲ ಒಳಗೆ ಹೋಗ್ಬೇಕಂತ ಹೊಂಸಾಡಕತ್ರ ಒಂದು ಸಲ.
ಹ್ಞೂ ಹ್ಞೂ
ನಾವು ನೋಡಿದೆವು ಒಂದು ನಾವು ಮತ್ತು ನಮ್ಮ ಫ್ರೆಂಡ್ ಇನ್ನೊಬ್ರು ತಮಿಳ್ನಾಡದವ್ರು ಒಬ್ರು ಇದ್ರಿ, ಒಬ್ಬರು ಸೂಲ್ಗಿತ್ತಿ ಹನುಮಂತತ್ತ, ಮೂರು ಜನ ಹೋದೆವು, ಅರ್ಧಕ್ಕೆ ವಾಪಸ್ ಬಂದೆವ್ರಿ ಅಲ್ಲಿ.
ಹ್ಞೂ ಎಷ್ಟು ಇದಕ್ಕೆ ಹೋಗಿದ್ರಿ? ಐದುನೂರು ಮೀಟ್ರ್ ಹೋಗಿದ್ರ?
ಅದು ಒಂದು ಹೆಚ್ಚು ಕಮ್ಮಿ ಅದು ಆಗಿ ಎರಡು ವರ್ಷ ಆದ್ರೆ ಐದುನೂರು ಮೀಟರ್ ಅನ್ನಕ್ಕಿಂತ ನನ್ನ ಲೆಕ್ಕಕ್ಕೆ ಒಂದು ಐವತ್ತು ಫೂಟ್ ಇರ್ಬೇಕ್ರಿ ಅದು ಒಳಗಡೆ.
ಹ್ಞೂ ಹ್ಞೂ
ಫಸ್ಟಿಗೆ ದೊಡ್ಡ ಇದ್ರ ಟೈಪ್ ಬರ್ತೈತ್ರಿ ಅದು.
ಅವಾಗ ಏನು ಅನ್ನಿಸ್ತು ನಿಮಗೆ?
ಅವಾಗ ಅವಾಗ ಭಯ ಬತ್ರು, ನಾವು ಮೂರು ಜನ ಹೋದಾಗ ಭಯ ಬಂತು. ಆ ಮೂರು ಜನ ಓಡ ಬಂದ್ಬಿಟ್ಟು ಹೊರಗೆ, ಏನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಅದು. ನಾ ಅವಾಗ ಅವಾಗ ತೀರ್ಮಾನ ಮಾಡಿದಂದ್ರೆ ನಾನು ಇದು ಸೌಂಡ್ ಅನ್ನೋಕ್ಕಿಂತ ಇವ್ರ ಸೌಂಡನ್ನ ಹೆಚ್ಚಾಗತ್ರ ದೋಸ್ತರದ್ದು, ಇವರೆಲ್ಲ ಇದು ಮಾಡೋ ಸಂಬಂಧನ.
ಏ ಸೌಂಡ್ ಸೌಂಡ್ ಏನು ಬಂತು? ಹ್ಞೂ ಹ್ಞೂ
ಅದಕ್ಕೆ ಇವ್ರನ್ನ ಕರ್ಕೊಂಡು ಹೋದ್ರೆ ಉಪಯೋಗ ಇಲ್ಲ, ನಾನು ಒಬ್ಬನ ಪ್ರಯತ್ನ ಪಡ್ಬೇಕಂತ ಹೇಳಿ ಕೇಳಿದ್ರೆ ಒಂದಿಬ್ಬರು ನಮ್ಮ ಗಿರೀಶ್ ತೋಳ್ಮುಟ್ಟಿ ಅಂತ ಅದಾರ, ಗಿರೀಶ್ ಬಾವಿ ಅಂತ ಹೇಳ್ರಿ.
ಹ್ಞೂ
ಅವ್ರು ಕೇಳಿದ್ ನಾನು ಬರ್ತೀರೇನ್ರಿ ಅಂತ ಹೇಳ್ಕ್ಯಾರ.
ಹ್ಞೂ
ಅಣ್ಣ ನಿನಗೆ ಏನು ಬೇಕಾದ್ರೆ ನಾನು ಸೌಕರ್ಯ ಕೊಡ್ತೀನಿ, ಲೈಟಿಂಗ ಎಲ್ಲ ಕೊಡ್ತೀನಿ, ನಾ ಬರೋದಿಲ್ಲ ಅಂತಂದ್ರಿ ಅವರು.
ಹ್ಞೂ
ಆಮೇಲೆ ಇನ್ನೊಂದಿಬ್ರು ಕೇಳಿದ್ನೆ, ನಾವು ಅಲ್ಲೇ ಅಂತಂದ್ರೆ ಆತು ಹಿಂಗಾರ ಕೆಲಸ ಆಗೋದಿಲ್ಲ, ನಾ ಅದನ್ನ ನೋಡೋರೇಕಂತ ಹೇಳ್ಕ್ಯಾರ ಹವ್ಯಾಸದಿಂದ. ಒಂಬತ್ತನೇ ತಾರೀಕು ಹೆಚ್ಚು ಕಮ್ಮಿ ಒಂಬತ್ತನೇ ತಾರೀಕಿನ ಹತ್ತನೇ ತಾರೀಕು ಇರ್ಬೇಕ್ರದು. ಬೆಳಗು ಮುಂಜಾನೆ ರಾತ್ರಿಯಿಂದ ನಿದ್ದಿಲ್ಲ, ಪ್ಲ್ಯಾನ್ ಮಾಡಿದ್ದೆ ನಾನು.
ಹ್ಞೂ
ಬೆಳಗ್ಗೆ ನಾಲ್ಕು ನಾಲ್ಕು ಇಪ್ಪತ್ತಕ್ಕೆ ಎದ್ದು ಜಳಕ ಮಾಡಿ ಒಂದಿಷ್ಟು ಪ್ಲಾಸ್ಟಿಕ್ ತೊಗೊಂಡು ಹೋದನ್ರಿ ಅಲ್ಲೇ. ಇದು ಅಂದ್ರೆ ಫಸ್ಟಿಗೆ ಹೋದ ತಕ್ಷಣ ನನಗೆ ಒಳಗೆ ಹೋಗಿ ಬೆಳಕು ಬೇಕಲ್ರಿ.
ಹ್ಞೂ
ಆಮೇಲೆ ಟಾರ್ಚ್ ಅಂತ ತೊಗೊಂಡೋದೆ. ಹೋಗಿ ಫಸ್ಟಿಗೆ ಸಿದ್ದೇಶ್ವರ ಕೊಳ್ಳಕ್ಕೆ ಹೋದೆ. ಹೋಗಿ ಕೆರಂದ ಜಳಕ ಮಾಡ್ಕೊಂಡು ಹೋಗಿ ಸಿದ್ದೇಶ್ವರ ಸಿದ್ದಪ್ಪ ಮುತ್ತನ ಆಶೀರ್ವಾದ ತೊಗೊಂಡು ವೀರಭದ್ರೇಶ್ವರ ನಮಸ್ಕಾರ ನಮಸ್ಕಾರ ಮಾಡಿ ನಾ ಸೀದಾ ಆನಿಗೆ ಹೋದ್ನಿ.
ಹ್ಞೂ
ಸೀದಾ ನನಗೇನು ಭಯ ಬರಲಿಲ್ಲ ರೀ, ಭಯ ಅನ್ನೋ ಇಲ್ಲ ಇಲ್ಲ. ಫಸ್ಟಿಗೆ ಹೋಗಿ ಬೆಂಕಿ ಹಾಕಿ ಒಳಗೆ ಹೋದೆ ನಾನು, ಕನಕಾಪುಡಿ ಮ್ಯಾಗ ಬರ್ತಾವ ಫಸ್ಟ್. ಆದರೆ ಅದು ಬಿಟ್ಟರೆ ಗವಿ ಒಳಗೆ ಹೋಗ್ಬೇಕಂತಂದ್ರೆ ದಯವಿಟ್ಟು ಯಾರು ಇಂಥ ದುಸ್ಸಾಹಸಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಒಬ್ಬರು ಹೋಗಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಏನಾಗೈತಿ ನನ್ನ ನನಗೆ ಗೊತ್ತೈತ್ರಿ. ಮತ್ತೆ ನಾನು ಈಶ್ವರಲಿಂಗ ದಾಟಿದ ಮ್ಯಾಗ ಏನು ಪರಿಸ್ಥಿತಿ ನನಗೆ ಗೊತ್ತೈತ್ರಿ ಅದು.
ಹ್ಞೂ ಏನಾಗೈತ್ರಿ ಅಲ್ಲಿ?
ಅಲ್ಲಿ ಏನು ಗೊತ್ತಂದ್ರೆ ಅಲ್ಲಿ ಆಗಿನ ಕಾಲದಾಗಿಂದನೂ ಗವಿ ಅಂತಂದ್ರೆ ಅದು ಸುಮ್ಮನೆ ಇರಂಗಿಲ್ಲ ರೀ. ರಾಜ ಮಹಾರಾಜರು ಆಗಿನ ಕಾಲದಾಗ ಈಗಿನ ಜನ ಈಗಿನ ಹುಡುಗರು ನಗ್ಬೋದ್ರಿ ಅದನ್ನು. ಇದನ್ನ ಬಗ್ಗೆ ಮಾಹಿತಿ ಹಚ್ಚಬೇಕಂದ್ರೆ ತೊಂಬ ಎಪ್ಪತ್ತು ಅಥವಾ ಎಂಬತ್ತು ವರ್ಷ ಮೇಲ್ಪಟ್ಟಿದ್ದಂಥ ಹಿರಿಯರನ್ನ ಕೇಳ್ರಿ, ಹೇಳ್ತಾರಲ್ಲಿ. ಆಗಿನ ಕಾಲದಾಗ ಸಿಂಧೂರು ಲಕ್ಷ್ಮಣ ಅಡ್ಡಾಡಿ ಜಾಗ ರೀ ಅದು. ಮತ್ತು ಆಗಿನ ಕಾಲದಾಗ ಎಷ್ಟೋ ಒಂದೊಂದು ಏನೇನೋ ಇದು ಇರ್ತಾವ್ರಿ ಒಟ್ಟಲ್ಲಿ ಅವ್ರದ್ದು ಅಥವಾ ಅದು ಯಾರು ದಕ್ಬೇಕು ಅವ್ರು ದಕ್ತಿರ್ತೋ ಅದ್ರ ಬಗ್ಗೆ ನಾವು ಮಾತಾಡೋಣ. ನಮ್ದೇನು ನನಗೇನು ದೇವಸ್ಥಾನ ನೋಡ್ಬೇಕಾಗಿತ್ತು, ಹೋಗಿದ್ದೇವೆ ರೀ. ಮತ್ತು ಅಲ್ಲಿ ಸೌಂಡ್ ಬರೋದು ನೋಡಿದ್ರೆ, ಈಶ್ವರಲಿಂಗ ದಾಟಿ ಮುಂದೆ ಸೌಂಡ್ ಬರೋದು ನೋಡಿದ್ರೆ ಅದನ್ನ ಯಾರು ಇದ್ರ ಬಗ್ಗೆ ಹಿರಿಯರು ಕೇಳ್ರಿ.
ಹ್ಞೂ
ಯಾಕಂದ್ರೆ ಇದ್ರ ಬಗ್ಗೆ ನಾ ಹೆಚ್ಚು ಹೇಳಿದ್ರೆ ಕಾಮಿಡಿ ಅಂತ ತಿಳ್ಕೊಂಡ್ಬಿಡ್ತಾರೆ, ಅದು ಅವ್ರಿಗೆ ಗೊತ್ತು. ಬಂದ ಮರುದಿವ್ಸ ಏನು ಪರಿಸ್ಥಿತಿ ಆತೋ ನಾನು ನನಗೆ ಗೊತ್ತೈತ್ರಿ. ಇದಕ್ಕಿನ್ನೂ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂತಂದ್ರೆ ಸರ್ಕಾರದ ದವಾಖಾನೆ ಒಳಗೆ ನಮ್ಮ ಬಡಗೇರ್ ಮಾಸ್ತರ ಮಗ ಅದನ್ ಒಬ್ಬ ಒಬ್ರು ದೊಡ್ಡ ಡಾಕ್ಟರ್ ಅದಾರಲ್ಲಿ, ಅವ್ರನ್ನ ಹೋಗಿ ಕೇಳಿದ್ರ ಬಗ್ಗೆ ಮಾಹಿತಿ ಹೇಳ್ತಾರೆ.
ಹ್ಞೂ
ಹೊತ್ತುಂಟ ಜಿಮ್ಮನ್ನ ಓಪನ್ ಮಾಡಲಿಲ್ಲ. ಅವತ್ತು ನಮ್ಮ ಮತ್ತೊಬ್ರಿಗೆ ಕೊಟ್ಟು ನಾನು ಹೋದೆ, ತಲೆ ಈ ನಮೂನೆ ತಿರುಗಿತ್ತು, ಆ ನಮೂನೆ ತಲೆ ತಿರುಗುದು, ಮೈಯೆಲ್ಲ ಏನೂ ಅಂಜಿಕೆಲ್ಲ ಏನಿಲ್ಲ. ಅಲ್ಲಿ ಡಾಕ್ಟ್ರ್ ಜಲ್ದಿ ಹೋಗ್ರಿ ನೀವು, ಇದು ಯಾಕತ್ತ ಅವ್ರಿ. ನನಗೇನು ಇದೇನಿಲ್ಲ, ನನಗೆ ಅರುಣ ಇಲ್ಲ. ಹೊಳ್ಳಿ ನನಗೆ ಹೆಚ್ಚು ನನ್ನ ಸಹಾಯ ಮಾಡಿದ್ರಪ್ಪ ನಮ್ಮ ಬಸವರಾಜ್ ಕೋಟೆ ನಮ್ಮ ತಮ್ಮ.
ಎಷ್ಟು ಕಿಲೋಮೀಟ್ರ್ ಹೋಗಿದ್ರಿ ನೀವು ಒಳಗಡೆ?
ಕಿಲೋಮೀಟ್ರ್ ಅಲ್ರಿ, ಕಿಲೋಮೀಟ್ರ್ ಅಲ್ಲ, ಐವತ್ತು ಐವತ್ತು ಫೂಟ್ ಐತೆ ನೋಡ್ರಿ, ಹೆಚ್ಚು ಕಮ್ಮಿ ಐವತ್ತು ಫೂಟ್ ಐತೆ ನೋಡ್ರಿ.
ಇಲ್ಲ, ಅಂದಾಜು ಎಷ್ಟು ದೂರ? ಐವತ್ತು ಫೂಟ್.
ಫಸ್ಟಿಗೆ ನಿಮಗೆ ಬೆಳಕಿರೋದ ಫಸ್ಟಿಗೆ ಒಂದು ಐದು ಬೇಡ ಆರು ಫೂಟ್ ಅಷ್ಟು ಬೆಳಕೈತ್ರಿ ಗವಿ ಒಳಗೆ. ಮುಂದಷ್ಟು ಕತ್ತಲನ ಐತೆ, ಅದು ಬಗ್ಗಿ ಬಗ್ಗಿ ಹೋಗ್ಬೇಕ್ರಿ ತಳಗ.
ಉಸಿರಾಟ ಬರೋಬ್ಬರಿ ಆಯ್ತಾ?
ಉಸಿರಾಟ ನಮ್ಮ ಅದ್ರ ಬಗ್ಗೆ ವಿಚಾರ ಮಾಡಲ್ಲ, ಗಾಳಿ ಒಳಗೆ ಇದು ಬರ್ತಲ್ರಿ ಸ್ವಲ್ಪ ಇದರಿಂದ ಅದ್ರ ಬಗ್ಗೆ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ
ಬಟ್ ಒಬ್ಬರ ಹೋಗಿ ಒಬ್ಬರ ಹೋಗಕ್ಕೆ ಹೋಗ್ಬೇಡ್ರಿ.
ಹೋಗ್ರಿ, ಐದು ಮಂದಿ ಕೂಡ್ಕ್ಯಾರ ಹಗಲತ್ನ ಹೋಗ್ರಿ, ಒಳಗೆ ಬರ್ರಿ, ಬೇಡ ಅಂದಿಲ್ಲ. ಯಾಕೆ ಇವು ಒಬ್ಬರ ಈ ರೀತಿ ಕತ್ತಲ್ನ್ಯಾಗ ಹೋಗಿ ಇದು ಮಾಡೋದ್ರಿಂದ ಅದು ನಮಗೆ ಹಾನಿ, ಮತ್ತೇನಿಲ್ಲ. ಇದ್ರ ಸಂಬಂಧ ಇಲ್ಲ ನಾನು ಹೋಗ್ಬೇಕಂತ ಒಂದು ವರ್ಷದಿಂದ ಪ್ಲ್ಯಾನ್ ಮಾಡೀನಿ ರೀ.
ನಿಮಗೆ ಹೆಂಗೆ ಧೈರ್ಯ ಬರ್ತದ ಹೋಗ್ಬೇಕತ್ತ?
ಇಂಥವು ನಾನು ರಗಡ್ ವಿಡಿಯೋ ಮಾಡೀನಿ ರೀ ನಾನು.
ಹ್ಞೂ ಹ್ಞೂ
ಆದ್ರೆ ಅಲ್ಲಿ ಇಲ್ಲಿ ಅಷ್ಟು ತ್ರಾಸ ನನಗೆ ಎಂದೂ ಆಗಿಲ್ಲ ರೀ. ಮತ್ತೆ ನಿಮ್ಮ ನಾನು ನನಗೇನು ವಿಡಿಯೋ ಮಾಡೋ ಹವ್ಯಾಸ ಬೇಡ್ರಿ, ಭಯಂಕರ ಭಯಂಕರ ಹವ್ಯಾಸ ವಿಡಿಯೋ ಮಾಡೋದು. ಮತ್ತು ನಾನು ಅಲ್ಲಿ ಬಂದ ತಕ್ಷಣ ನನಗೆ ಹೆಚ್ಚು ನಾನು ಸಹಾಯ ಮಾಡೋದಪ್ಪ ನಮ್ಮ ಬಸವರಾಜ್ ಕೋಟೆ ನಮ್ಮ ತಮ್ಮ ಮೇಟಿ ಶಂಕರು ಅಂತ ಹೇಳ್ರಿ, ಅವರಿಬ್ಬರು ಮತ್ತು ನಮ್ಮ ಉಮೇಶ್ ವಾಲಿ ಅಂತೇಳಿ ಅವರೊಬ್ಬರು ಕಾರ್ ತೊಗೊಂಡು ಸೀದಾ ಮನೆಗೆ ಬಂದರು. ಬಂದ ಆಮ್ಯಾಗ ನನ್ನ ಹೆಚ್ಚು ಸಾಗರ್ ಚಬ್ಬಿ, ನಮ್ಮ ತಂಗಿ ಮಗ ಮಲ್ಲು ಪಲ್ಲದ ಕಟ್ಟಿ ನನ್ನ ದವಾಖಾನಿಗೆ ಕರ್ಕೊಂಡು ಹೋದಾಗ ಯಾವ ಟೈಪ್ ನನ್ನ ಕೈ ಹಿಡ್ದು ಕರ್ಕೊಂಡು ಹೋದ್ರು ಅವ್ರಿಗೆ ಗೊತ್ತು ರೀ.
ಗವಿ ಒಳಗೆ ಹೋಗುವ ಹೊತ್ನ್ಯಾಗ ಹೊರಗಡೆ ಯಾರು ಇದ್ರಾ?
ಯಾರು ಇಲ್ಲ. ಬಂದಾಗ ಲಾಸ್ಟಿಗೆ ನನ್ನ ಬೆಟ್ಟದವರು ಬೋರ್ಜಿ ಮುತ್ತೋರು ನೋಡ್ರಿ. ಎದಕ್ಕೆ ಬಂದಿ ರಮೇಶ್ ಅಂತ ಕೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ ರೀ ಅದು.
ಎಷ್ಟು ಗಂಟೆಗೆ ಬಿಟ್ಟಿದ್ರು ಅವರು?
ಬೆಳಗ್ಗೆ ಅವರು ಹೆಚ್ಚು ಕಮ್ಮಿ ಒಂದು ಆರು ಆರೂವರೆಗೆ ಇರ್ಬೋದು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೋಡ್ರಿ, ಸಿದ್ದಪ್ಪನ ಕೊಳದತ್ತಲ್ಲಿ ಇಬ್ಬರು ಕೂಡ ಕೈಕಾಲು ಮಾಡಿ ತಗೊಂಡವ್ರಿ.
ಹ್ಞೂ
ರಮೇಶ್ ಇಲ್ಲಿ ಬಂದೀನಿ ಅಂತಂದ್ರೆ ಅವರು, ಈ ವಿಡಿಯೋ ಮಾಡಕ್ಕೆ ಬಂದ ನೋಡ್ರಿ ಅಂತಂದು ಅವ್ರು. ನಾನು ಅವ್ರಿಗೆ ಗೊತ್ತು ಎದಕ್ಕೆ ಯಾವ ವಿಡಿಯೋ ಮಾಡಕ್ಕೆ ಬಂದ ಅವ್ರಿಗೆ ಗೊತ್ತಿಲ್ಲ. ಟಿಕ್ಕಟ್ಟ ಅವ್ರು ಸಾಯಂಕಾಲ ನೋಡಿರ್ಬೋದು ಮುತ್ತು ಬೂರ್ಜಿ ಬೇಕಾದ್ರೆ ಕೇಳಿ ನೋಡ್ರಿ ಅವ್ರನ್ನ.
ಹ್ಞೂ
ವಿಡಿಯೋ ಇನ್ನೊಂದು ಅಲ್ಲ, ದಯವಿಟ್ಟು ಇಂಥ ದುಸ್ಸಾಹಸಕ್ಕೆ ಹೋಗ್ಬೇಡ್ರಿ. ಅದರಿಂದ ಏನು ಅನುಭವಿಸಿದ ನಾನು ನನಗೆ ಗೊತ್ತೈತ್ರಿ. ಮತ್ತು ಇದನ್ನ ಪಬ್ಲಿಸಿಟಿಗೋಸ್ಕರ ಅದಕ್ಕೋಸ್ಕರ ಅಂತಲ್ರಿ ಅಲ್ಲೇ.
ಹ್ಞೂ ಹ್ಞೂ
ಯಾಕಂದ್ರೆ ಇದಕ್ಕಿಂತ ಹೆಚ್ಚಿನ ಮಾಹಿತಿ ಬೇಕಾದ್ರೆ ತೊಂಬತ್ತು ವರ್ಷದ ಮೇಲ್ಪಟ್ಟದಂಥ ಹಿರಿಯರು ಕೇಳ್ರಿ, ಅದ್ರ ಬಗ್ಗೆ ಏನೈತಿ ಎಲ್ಲ ಗೊತ್ತಾಗತ್ತೆ ಮತ್ತೆ.
ಹ್ಞೂ ಆ ಗವಿ ಹೆಸರು ಏನಂತಾರೆ ರೀ?
ಆನಿಗವಿ ರೀ, ಆನಿಗವಿ ಅಂತ ಹೆಸರು ಐತ್ರಿ ಅದು.
ಹ್ಞೂ ಆನೆ ಆನೆ ಗವಿ.
ಹೆಸರು ಆನಿ ಆನೆಗವಿ.
ಹ್ಞೂ ಹ್ಞೂ
ಸಿದ್ದೇಶ್ವರ ಕೊಳ್ಳದಿಂದ ಐತ್ರಿ ಅದು. ಜಸ್ಟ್ ಹಿಂಗೆ ಹೋದೆಪ್ಪ ಅಂತಂದ್ರೆ ಬಲಕಿನ ಸೈಡ್ ಮೇಲ್ಗಡೆ ಬರ್ತದೆ ನೋಡ್ರಿ, ಕೆಳಗಡೆ.
ಹ್ಞೂ ಹ್ಞೂ ಹ್ಞೂ
ಅದು ದಯವಿಟ್ಟು ಅದನ್ನ ಸಹಾಯ ಮಾಡೋದ್ರಿಂದ ಇನ್ನೂ ಪ್ರಿಯ. ಯಾಕಂದ್ರೆ ನನ್ನ ಮೈ ಮೈ ಒಳಗೆ ಏನೂ ಇಲ್ಲದ, ಏನೂ ಯಾವುದೇ ರೀತಿ ಏನೂ ಜಡ್ಡಿಲ್ಲ, ಏನಿಲ್ಲ. ಹತ್ತು ಸಾವಿರ ತನಕ ದವಾಖಾನೆ ಖರ್ಚಾದ್ರಿ, ಎಲ್ಲ ಥರ ಚೆಕಪ್ ಮಾಡಿದ್ರು, ಏನೂ ಇಲ್ಲ ಇಲ್ಲ.
ಓಕೆ
ಯಾವ ನಮೂನೆ ಮೈ ತಿರುಗ್ತದ ನನ್ನ ನನಗೆ ಗೊತ್ತೈತ್ರಿ. ಆ ನಮೂನೆ ಮೈ ತಿರುಗ್ತದೆ. ಹತ್ತು ದಿವಸ ನಾನು ನೆಬ್ಬಿಸ್ಕೊಟ್ಟಿಲ್ರಿ. ಮತ್ತೆ ಹೇಳ್ತೀನಿ ನಿಮ್ಮನ್ನ ನಾನು ಯಾವ ನಮೂನೆ ಹಾಕೊಂಡು ಕೆಡಿತಪ್ಪ ಅಂದ್ರೆ ಎಲ್ಲೆಲ್ಲ ತೊಗೊಂಡು ಅಲ್ಲೆಲ್ಲ ಹೋಗಿ ಬಂದ್ಮ್ಯಾಗು ನೈಟ್ ಎದ್ದ ತಕ್ಷಣ ಎಳ್ಕೊಂಡೋಗಿ ಗೋಡೆ ಗುದ್ಸೋದು.
ಓಕೆ
ಅವು ಒಂದಿಷ್ಟು ಒಂದು ಸ್ವಲ್ಪ ಶಕ ಇರ್ತಾವೆ ರೀ. ಯಾಕಂದ್ರೆ ಈಗಿನ ಮಂದಿಗೆ ಹೇಳಕತ್ರ ನಂಬಿಕೆ ಬರಂಗಿಲ್ಲ. ಯಾಕಂದ್ರೆ ಆಗಿನ ಕಾಲದಾಗ ಸ್ವಲ್ಪ ಇದ್ದದ್ದನ್ನು ನಡು ಶಕ ಇದ್ದೇ ಇರ್ತೈತ್ರಿ ಅದು. ಈಗಿನ ಜನ್ರೇಷನ್ ಕಂಪ್ಯೂಟರ್ಗೆ ಅಂದಾಗ ಇದನ್ನೆಲ್ಲ ನಂಬಂಗಿಲ್ಲ ರೀ. ಮತ್ತೆ ಅದು ನಿಮ್ಮನ್ನ ನಾನು ಅಲ್ಲಿ ದೇವಸ್ಥಾನ ಜಾಗಗಳು ಆಗಿನ ಕಾಲದಾಗ ಸಿಂಧು ಲಕ್ಷ್ಮಣವ್ರು ಏನೇನೋ ಎಲ್ಲ ಏನೇನು ಇಟ್ಟು ಹೋಗಿರ್ತಾರೆ ಕೆಲವೊಬ್ರು.
ಹ್ಞೂ
ಅವು ನಮ್ಗೆ ಇದಕ್ಕೆ ಬಂದದ್ದು ಬಾ ಅನ್ನೋ ಭಾವನೆ ಮ್ಯಾಗ ಈ ಟೈಪ್ ಮಾಡ್ತಾವ, ಮತ್ತೊಂದು ಏನಿಲ್ಲ ಅಲ್ಲಿ. ಇದರಿಂದ ಇದರಿಂದ ಒಂದೇ ಒಂದು ಒಂದೇ ಒಂದು ನಾನು ಕಲ್ತೀನಿ. ಬಟ್ ನಾ ಕಲ್ತಿನ ತಿಳ್ಕೊಂಡು ದಯವಿಟ್ಟು ಅದು ನಿಮ್ಗೆ ಇದ್ದಿದ್ದು ಹೇಳೋದು ನಿಮ್ಗೆ. ಒಬ್ಬರ ಈ ರೀತಿ ನೈಟ್ ಗೋವಾದಾಗ ಹೋಗಿ ಯಾರೂ ಇಂಥ ಈ ರೀತಿ ವಿಡಿಯೋ ಮಾಡಕ್ಕೆ ಹೋಗ್ಬೇಡ್ರಿ.
ಓಕೆ.
ಗುಹೆ ಒಳಗೆ ಯಾರು ಹೋಗಿ ಈ ರೀತಿ ಹೋಗ್ಬೇಡ್ರಿ. ಬಟ್ ಹೋಗ್ರಿ, ಅದೇ ಗುಹೆದಾಗ ಹೋಗ್ರಿ, ಬೇಡ ಅಂದಿಲ್ಲ. ಹಗಲತ್ನ್ಯಾಗ ನಾಲ್ಕೈದು ಜನ ಕೂಡಿ ಒಂದು ಸೇಫ್ಟಿ ಇಟ್ಕೊಂಡು ಹೋಗ್ರಿ ಒಟ್ಟು, ಮತ್ತೇನಿಲ್ಲ. ಅದ್ರ.